ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ತಿಳಿದುಕೊಂಡು ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು ಒಂದು ಉಡ್ದಟ್ಟಿಯ ಲಾಗ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, Sujata leaf house YouTube ಚಾನಲನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಒಂದು ಒಳ್ಳೆ ಕಂಟೆಂಟನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನನಗೆ ತಿಳಿದಿರ್ತಕ್ಕಂಥ ಒಂದು ಮಾಹಿತಿ, ಎಕ್ಸ್ಪೀರಿಯೆನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮಾಡಿ. ಓಕೆ, ಇಲ್ಲಿ ಉಟ್ಟದಟ್ಟಿ ಅಂದರೆ ಯಾರು ಉಟ್ಟದಟ್ಟಿ ಕಾರ್ಯಕ್ರಮ ಏನು ಅಂತ ನೀವು ಕೇಳ್ತಾ ಇರ್ಬೋದು. ನನ್ನ ತವರು ಮನೆಯಲ್ಲಿ ನನ್ನ ಅಣ್ಣನ ಮಕ್ಕಳ, ಅಂದರೆ ನನ್ನ ಸೊಸೆಂದಿರ ಒಂದು ಉಟ್ಟದಟ್ಟಿ ಕಾರ್ಯಕ್ರಮವನ್ನು ಮಾಡಿದರು. ಅದರಲ್ಲಿ ನಾವು ಎಲ್ಲರೂ ಹೆಣ್ಮಕ್ಳು ಎಲ್ಲರೂ, ನಾನು ಕೂಡ ಭಾಗಿಯಾಗಿದ್ದೆ. ಅಲ್ಲಿ ಸ್ವಲ್ಪ ವಿಡಿಯೋಸ್ಗಳನ್ನು ಮಾಡಿದ್ದೀನಿ, ಫೋಟೋಸ್ಗಳನ್ನು ತೊಗೊಂಡಿದ್ದೀನಿ, ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈ ಉಟ್ಟದಟ್ಟಿ ಕಾರ್ಯಕ್ರಮ ಅಂದರೆ ಏನು, ಇದನ್ನು ಮಾಡಲೇಬೇಕಾ, ಅಥವಾ ಇದು ಮುಂಚಿತವಾಗಿ ಈ ಒಂದು ಕಾರ್ಯಕ್ರಮ ಇರಲಿಲ್ವಾ ಅನ್ನೋ ಒಂದು ಪ್ರಶ್ನೆಗಳು ನಮ್ಮ ಹತ್ರ ಬಂದೇ ಬರ್ತವೆ. ಅದರ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ರಿ. ಫಸ್ಟು ನಮ್ಮ ಒಂದು ಭಾರತೀಯ ಸಂಪ್ರದಾಯಗಳನ್ನು ನಾವು ನೋಡಿದಾಗ, ಅಂದರೆ ಹಲವಾರು ಸಂಪ್ರದಾಯಗಳನ್ನು ಆಚರಣೆಯನ್ನು ಮಾಡ್ತೀವಿ, ಹಲವಾರು ಸಂಸ್ಕಾರಗಳನ್ನು ಕೂಡ ನಾವಿಲ್ಲಿ ನೋಡ್ತೀವಿ. ಅಂದರೆ ಆಯಾ ಒಂದು ರಾಜ್ಯಕ್ಕನುಗುಣವಾಗಿ, ಆಯಾ ಒಂದು ಭೌಗೋಳಿಕವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಸಂಪ್ರದಾಯಗಳು ವಿಭಿನ್ನತೆಯನ್ನು ಪಡ್ಕೊಳ್ತವೆ. ಯಾಕಂತಂದರೆ ಮುಂಚಿತವಾಗಿ ಯಾವ ರೀತಿ ಆಚರಣೆಯನ್ನು ಮಾಡ್ತಾಯಿದ್ರು, ಇವತ್ತು ಯಾವ ರೀತಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ, ಅದು ಎಲ್ಲ ಬೇರೆ ಬೇರೆ ಒಂದು ವಿಧಾನಗಳ ಮೂಲಕ ನಾವೇನು ಮಾಡ್ತಾ ಇದ್ದೀವಿ, ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಉಟ್ಟದಟ್ಟಿ ಕಾರ್ಯಕ್ರಮಕ್ಕೆ ನಾವು ಬಂದಾಗ ಇಲ್ಲಿ ಇದು ಮಹಿಳೆಯರಿಗೆ ಅಥವಾ ಸಣ್ಣ ಒಂದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ಒಂದು ಕಾರ್ಯಕ್ರಮ. ಅಂದರೆ ಮಹಿಳೆ ಅಂತ ಹೇಳಿದಾಗ ಅವಳ ಬಗ್ಗೆ ಒಂದೆರಡು ನಾಲ್ಕು ಮಾತು ಆಡಲೇಬೇಕು ನಾವು. ಎತ್ರ ನಾರಂತೆ ರಮತೆ ತತ್ರ ದೇವತಾ ಅಂತ ಹೇಳ್ತೀವಿ. ಅಂದರೆ ಎಲ್ಲಿ ನಾರಿಯರು ಗೌರವಿಸಲ್ಪಡುತ್ತಾರೋ, ಪೂಜಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ವಾಸವಾಗ್ತಾರೆ ಅಂತಕ್ಕಂಥದ್ದು. ಅಂದರೆ ಇಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಅಥವಾ ಮಹಿಳೆಯರಿಗೆ ಗೌರವವಾದ ಉನ್ನತವಾದ ಸ್ಥಾನವನ್ನು ಕೊಡ್ತಕ್ಕಂಥದ್ದು.
ಅಂದರೆ ಮಹಿಳೆ ಅಂತ ಹೇಳಿದಾಗ ಅವಳು ತನ್ನ ಜೀವನದಲ್ಲಿ ವಿಭಿನ್ನ ಪಾತ್ರಗಳನ್ನು ನಿರ್ವಹಿಸ್ತಾಳೆ. ಅಂದರೆ ಈಗ ತಾಯಿಯಾಗಿ ಅಂತ ಇರ್ಬೋದು, ಹೆಂಡತಿಯಾಗಿ ಇರ್ಬೋದು, ಮಗಳಾಗಿ ಇರ್ಬೋದು, ಅದರ ಜೊತೆಗೆ ಸ್ನೇಹಿತೆಯಾಗಿ ಇರ್ಬೋದು. ಅಂದರೆ ಅವಳು ಸಹನಾಮೂರ್ತಿ, ತ್ಯಾಗಮೂರ್ತಿಯಾಗಿ ತನ್ನ ಕೆಲಸವನ್ನು ನಿರ್ವಹಿಸುವುದನ್ನು ನಾವು ನೋಡ್ತೀವಿ. ಹಾಗಾಗಿಯೇ ತೊಟ್ಟಿಲನ್ನು ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು ಅಂತ ಹೇಳ್ತಾರೆ. ಅಂದರೆ ಮಹಿಳೆ ಪ್ರತಿಯೊಂದರಲ್ಲಿಯೂ ಕೂಡ ಏನು ಮಾಡ್ತಾಳೆ, ತನ್ನ ಪಾತ್ರವನ್ನು ನಿರ್ವಹಿಸ್ತಾಳೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಆಮೇಲೆ ಈ ಉಟ್ಟದಟ್ಟಿ ಕಾರ್ಯಕ್ರಮಕ್ಕೆ ನಾವು ಬಂದಾಗ ಏನಂತ ಹೇಳಿದ್ರೆ, ಅಂದರೆ ಹೆಣ್ಣು ಮಕ್ಕಳಿಗೆ ಈ ಒಂದು ಉಟ್ಟದಟ್ಟಿ ಕಾರ್ಯಕ್ರಮವನ್ನು ಮಾಡ್ತಾರೆ, ಗಂಡು ಮಕ್ಕಳಿಗೆ ಶಾಲು ಹೊದಿಸುವ ಕಾರ್ಯಕ್ರಮವನ್ನು ಮಾಡ್ತಾರೆ. ಹೆಣ್ಣು ಮಕ್ಕಳಿಗೆ ಉಟ್ಟದಟ್ಟಿ ಕಾರ್ಯಕ್ರಮವನ್ನು ಯಾವಾಗ ಮಾಡ್ತಾರೆ ಅಂತ ಹೇಳಿದ್ರೆ, ಅಂದರೆ ವಿಶೇಷವಾಗಿ ಬೆಸ ಸಂಖ್ಯೆ, ಅಂದರೆ 3 ವರ್ಷ ಇರ್ಬೋದು, 5 ವರ್ಷ ಇರ್ಬೋದು, 7 ವರ್ಷ ಇರ್ಬೋದು, 9 ವರ್ಷ ಇರ್ಬೋದು, 11 ವರ್ಷ ಇರ್ಬೋದು. ಅಂದರೆ ಒಂದು ಹೆಣ್ಣು ಮಗು ಪ್ರೌಢಾವಸ್ಥೆಗೆ ಬರೋದಕ್ಕಿಂತ ಮುಂಚಿತವಾಗಿ ಎಲ್ಲ ಹಿರಿಯರು ಆಮೇಲೆ ಎಲ್ಲ ಸಂಬಂಧಿಕರು ಮಾಡಿಕೊಂಡು ಬಂದಿರತಕ್ಕಂಥ ಒಂದು ಆಚರಣೆ ಅಂತ ಹೇಳಿದ್ರೆ ಉಟ್ಟದಟ್ಟಿ ಕಾರ್ಯಕ್ರಮ. ಇದು ಮುಂಚಿತವಾಗಿಯೂ ಕೂಡ ಇತ್ತು, ಆದರೆ ಇಷ್ಟು ಒಂದು ಗ್ರ್ಯಾಂಡಾಗಿ ಆಚರಣೆಯನ್ನು ಮಾಡ್ತಾ ಇರಲಿಲ್ಲ. ಯಾಕಂದರೆ ಇವತ್ತು ನಿಮ್ಗೆ ಗೊತ್ತೇ ಇದೆ, ಪ್ರತಿಯೊಂದನ್ನು ಕೂಡ ಒಂದು ಕ್ಷಣ ಕ್ಷಣನೂ ಕೂಡ ಎಲ್ಲರೂ ಎಂಜಾಯ್ಮೆಂಟ್ ಮಾಡಿ ಸ್ಟೇಟಸ್ಗಳನ್ನ ಹಾಕೊಳ್ತಾರೆ. ಅದೇ ರೀತಿ ಇವತ್ತು ಇದು ಕೂಡ ಏನಾಗಿದೆ ಅಂತ ಹೇಳಿದ್ರೆ ಒಂದು ದೊಡ್ಡ ಪ್ರಮಾಣದ ಒಂದು ಆಚರಣೆಯನ್ನು ಮಾಡ್ತಾರೆ. ಗಂಡು ಮಕ್ಕಳಿಗೆ ಅದೇ ರೀತಿ ಸಮ ಸಂಖ್ಯೆಯಲ್ಲಿ ಶಾಲು ಹೊದಿಸುವ ಕಾರ್ಯಕ್ರಮವನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಆಮೇಲೆ ಈ ಒಂದು ಉಟ್ಟದಟ್ಟಿ ಕಾರ್ಯಕ್ರಮ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚು ರೂಢಿಯಲ್ಲಿ ಇರ್ತಕ್ಕಂಥ ಒಂದು ಆಚರಣೆ ಅಂತ ನಾವು ಹೇಳ್ತೀವಿ. ಆಮೇಲೆ ಈ ಒಂದು ಸಂದರ್ಭದಲ್ಲಿ ಏನು ಮಾಡ್ತಾರೆ, ವಿಶೇಷವಾಗಿ ಅವರವರು ವೈಯಕ್ತಿಕವಾಗಿ ಆಗಿರ್ತಕ್ಕಂಥ ಒಂದು ಆಚರಣೆಯನ್ನು ಮಾಡ್ತಾರೆ. ಅಂದರೆ ಅವತ್ತು ಮನೆಗೆ ಸ್ವಾಮೀಜಿನ ಕರೆಸಿ ಅವರಿಗೆ ಪೂಜೆಯನ್ನು, ಪಾದಪೂಜೆಯನ್ನು ಮಾಡಿಕೊಂಡು, ಆಮೇಲೆ ಹೆಣ್ಣು ಮಕ್ಕಳಿಗೆ ಬಳೆಯನ್ನು ತೊಡಿಸಿ ಹೆಣ್ಣು ಮಕ್ಕಳನ್ನು ಶೃಂಗಾರ ಮಾಡಿ ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ಇಲ್ಲಿ ಏನಂತ ಹೇಳಿದ್ರೆ, ಹೆಣ್ಣು ಮಕ್ಕಳಿಗೆ ಒಂದಿಷ್ಟು ಸಾಂಸ್ಕೃತಿಕ ಸಾಂಕೇತಿಕವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಆಮೇಲೆ ಇದು ಏನು ಮಾಡುತ್ತೆ ಈ ಒಂದು ಉಟ್ಟದಟ್ಟಿ ಕಾರ್ಯಕ್ರಮದಲ್ಲಿ ನಾವು ನೋಡ್ತಕ್ಕಂಥದ್ದು ಅಂದರೆ, ಕುಟುಂಬಗಳ ಮತ್ತು ಸಮುದಾಯದ ಒಂದು ಬಾಂಧವ್ಯ. ಅಂದರೆ ಈ ಒಂದು ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಎಲ್ಲ ಒಂದು ರಿಲೇಟಿವ್ಸ್ ಅಂದರೆ ಹೆಣ್ಮಕ್ಳಂತ ಇರ್ಬೋದು, ಬೇರೆ ಬೇರೆ ಸಂಬಂಧಿಕರಂತ ಇರ್ಬೋದು, ಅಥವಾ ಆ ಊರಿನ ಬಂಧು ಬಾಂಧವರಂತ ಇರ್ಬೋದು, ಎಲ್ಲ ಸೇರಿಕೊಂಡು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಕಾರ್ಯಕ್ರಮವನ್ನು ಆಚರಣೆಯನ್ನು ಮಾಡ್ತಾರೆ. ಅದರ ಜೊತೆಗೆ ಇಲ್ಲಿ ನಾವು ಏನು ನೋಡ್ತೀವಿ ಅಂತ ಹೇಳಿದ್ರೆ ಸಾಂಕೇತಿಕವಾಗಿ ಬಟ್ಟೆಯನ್ನು ಕೊಡ್ತಕ್ಕಂಥದ್ದು. ವಿಶೇಷವಾಗಿ ಬಟ್ಟೆ ಅಂತ ಅಷ್ಟೇ ಅಲ್ಲ, ಒಂದು ಅವ್ರಿಗೆ ಜ್ಯುವೆಲ್ಲರಿ ಕೂಡ, ಅಂದರೆ ಬಂಗಾರದ ಏನೋ ಒಂದು ವಸ್ತುಗಳನ್ನು ಕೂಡ ಕೊಡ್ಬೋದು, ಅಥವಾ ಬೆಳ್ಳಿ ವಸ್ತುಗಳನ್ನು ಕೂಡ ಕೊಡ್ಬೋದು. ಅವರಿಗೆ ಕೈಲಾಗುವ ಮಟ್ಟಿಗೆ ಅವರು ಆ ಒಂದು ಹೆಣ್ಣು ಮಕ್ಕಳಿಗೆ ಕಾಣಿಕೆಯಾಗಿ ಒಂದು ಗಿಫ್ಟ್ ರೂಪದಲ್ಲಿ ಕೊಡ್ತಾರೆ. ಅವರು ಮತ್ತೆ ತಿರ್ಗಾ ಹೆಣ್ಮಕ್ಳಿಗೆ ಅಥವಾ ಎಲ್ಲ ರಿಲೇಟಿವ್ಸ್ಗೆ ಏನಾದರೂ ಒಂದು ಗಿಫ್ಟ್ಗಳನ್ನ, ರಿಟರ್ನ್ ಗಿಫ್ಟ್ಗಳನ್ನ ಕೊಡ್ತಾ ಹೋಗ್ತಾರೆ. ಈ ರೀತಿ ಸಾಂಕೇತಿಕವಾಗಿ ಏನು ಮಾಡ್ತಾರೆ ಅಂತಂದ್ರೆ ಬಟ್ಟೆಗಳನ್ನು ಕೂಡ ಕೊಡ್ತಕ್ಕಂಥ ಒಂದು ಆಚರಣೆ ಈ ಒಂದು ಉಟ್ಟದಟ್ಟಿ ಕಾರ್ಯಕ್ರಮದಲ್ಲಿ ಇದೆ ಅಂತಕ್ಕಂಥದ್ದು. ಈಗ ಬನ್ನಿ, ನಾನೊಂದಿಷ್ಟು ವಿಡಿಯೋಗಳನ್ನ ಮತ್ತು ಕ್ಲಿಪ್ಗಳನ್ನು ಈ ಒಂದು ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ.